ಸ್ವಾಮಿ ಕೊರಗಜ್ಜ. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲ ಸಿಗಲಿ. ನಿಮ್ಮ ಪ್ರೀತಿಯು ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಜೊತೆ ಶಾಶ್ವತವಾಗಿರಲಿ. ಆ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಜೀವನದಲ್ಲಿ ನೀವು ಯಾವುದೇ ವ್ಯಕ್ತಿಯನ್ನು ಇಷ್ಟಪಡ್ತಾ ಇರಬಹುದು, ಅಥವಾ ಯಾರಾದರೂ ನಿಮ್ಮ ಲೈಫಲ್ಲಿ ಇರಬಹುದು, ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಆ ವ್ಯಕ್ತಿ ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರಬಹುದು, ಅಥವಾ ನಿಮ್ಮ ಜೊತೆ ಬ್ರೇಕಪ್ ಆಗಿರ್ಬೋದು, ಸಪರೇಷನಲ್ಲಿ ಇರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು. ನಮ್ಮ ಪ್ರೀತಿ ಶಾಶ್ವತವಾಗಿ ಉಳಿಯುತ್ತಾ ನಿಮ್ಮಿಂದ ದೂರ ಆಗಿದ್ದರೆ, ಅಥವಾ ನಿಮ್ಮ ನಂಬರ್ ಬ್ಲಾಕ್ ಆಗಿದ್ದರೆ, ಅವರು ಬ್ಲಾಕ್ ಮಾಡಿದರೆ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರಾ ಇಲ್ವಾ ಅನ್ನೋದು ನೋಡುವ. ಅಂದರೆ ಇವತ್ತು ಈ ವಿಡಿಯೋ ಲವರ್ಸ್ಗೋಸ್ಕರ, ಅಂದರೆ ಪ್ರೇಮಿಗಳಿಗೋಸ್ಕರ ರಿಲೇಟೆಡ್. ಅಂದರೆ ನಿಮ್ಮ ಲೈಫಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಇದ್ದಾಗ ಅವ್ರು ನಿಮ್ಮ ಜೊತೆ ಇದ್ದಾರೆ, ಬಟ್ ಅಷ್ಟು ಸರಿಯಾಗಿ ನಿಮ್ಮ ರಿಲೇಷನ್ಶಿಪ್ ಇಲ್ಲ, ಅಥವಾ ಆ ವ್ಯಕ್ತಿ ನಿಮ್ಮಿಂದ ದೂರ ಇದ್ದಾರೆ, ನೀವು ಸಪರೇಷನಲ್ಲಿದ್ದೀರಾ, ಲಾಂಗ್ ಡಿಸ್ಟೆನ್ಷನಲ್ಲಿದ್ದೀರಾ, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿದ್ದೀರಾ, ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ನೀವು ಬ್ರೇಕಪ್ ಆಗಿದೆ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾಗಿದೆ ಅಥವಾ ಏನಾಗ್ತಾ ಉಂಟು ಅನ್ನೋದು ಗೊತ್ತಿಲ್ಲ. ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ, ಸಪರೇಷನಲ್ಲಿದೆ, ಬ್ರೇಕಪ್ ಆಗಿದೆ, ಅಥವಾ ಆ ವ್ಯಕ್ತಿಯ ಜೊತೆ ನಿಮ್ಮ ಸಂಬಂಧ ಸುಧಾರಿಸುತ್ತಾ, ನಿಮ್ಮ ಲೈಫು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೆಂಗಿತ್ತು ಅದೇ ಥರ ಸರಿ ಹೋಗುತ್ತಾ, ಆ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುತ್ತಾ, ಇದು ನೆಕ್ಸ್ಟ್ ಲೆವೆಲ್ಗೆ ಅಂದರೆ ಮ್ಯಾರೇಜ್ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಸೊ ಅಲ್ಲಿಯ ತನಕ ಹೋಗುತ್ತಾ, ಸೊ ಹಸ್ಬೆಂಡ್ ಮನೆ ಬಿಟ್ಟು ಹೋಗಿದ್ರು ಅವರು ರಿಟರ್ನ್ ಬರ್ತಾರಾ, ಹೆಂಡತಿ ಮನೆ ಬಿಟ್ಟು ಹೋಗಿದ್ರು ರಿಟರ್ನ್ ಬರ್ತಾರಾ, ಸೊ ಅದನ್ನು ಕೂಡ ನೀವು ಇಲ್ಲಿ ನೋಡ್ಕೊಳ್ಬಹುದು. ಇಲ್ಲಿ ನೀವು ಯಾವುದಾದರೂ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಅದು ಕೂಡ ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು, ಹಾಗೆಯೇ ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟು, ಹಾಗೆಯೇ ನಿಮ್ಮ ಮನೆ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು, ನಿಮ್ಮ ಹುಡುಗ ನಿಮ್ಮ ಹುಡುಗಿ ಯಾರಿದ್ದಾರೆ, ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿಯ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿದ ನಂತರ ಈ ಮೂರು ಹೂಗಳಲ್ಲಿ ಯಾವುದಾದರೂ ಒಂದು ಹೂ ನಿಮಗೆ ಆಕರ್ಷಣೆಯಾಗುತ್ತೆ. ಆಕರ್ಷಣೆ ಆದ ನಂತರ ನೀವು ಇದನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ಆಕರ್ಷಣೆ ಆಗಿಲ್ಲ ಅಂದರೆ ಪುನೊಮ್ಮೆ ಪ್ರಾರ್ಥನೆ ಮಾಡಿ ಒಂದೇ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕು. ಏನಕ್ಕಂದರೆ ಇದು ನಿಮ್ಮ ವ್ಯಕ್ತಿ ರಿಟರ್ನ್ ನಿಮ್ಮ ಲೈಫಲ್ಲಿ ಬಂದುಬಿಟ್ಟು ನಿಮ್ಮ ಪ್ರೀತಿಯ ಜೀವನ ಸರಿ ಹೋಗುತ್ತಾ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಹಾಗಾಗಿ ನೀವು ಇಲ್ಲಿ ಯಾವುದಾದ್ರೂ ಮೂರು ಹೂಗಳಲ್ಲಿ ಒಂದೇ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಆಯ್ಕೆ ಮಾಡಿ. ಅವರು ನಿಮ್ಮ ಲೈಫಲ್ಲಿ ಬರ್ತಾರಾ ಇಲ್ವಾ ಅಂತ ನಾನು ಹೇಳ್ತೇನೆ. ಆ ಥರನೇ ಅವರ ಲೈಫಲ್ಲಿ ಹೆಂಗಾಗ್ತಾ ಉಂಟು, ಸೊ ಇದರ ಬಗ್ಗೆ ಕ್ಲಾರಿಟಿ ಕೊಡ್ತೇನೆ ನಿಮಗೆ. ಹಾಗಾಗಿ ಯಾವುದಾದ್ರೂ ಒಂದು ಹೂವನ್ನು ಪ್ರಾರ್ಥನೆ ಮಾಡಿಬಿಟ್ಟು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಈ ಮೂರು ಹೂಗಳಲ್ಲಿ ಯಾವ ಒಂದು ಹೂ ಆಯ್ಕೆ ಆಗುತ್ತೆ ಅಂದರೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಬರುತ್ತೆ, ಆ ಒಂದು ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಮೊದಲನೇ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ ಇಲ್ವಾ ಅಂತ ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ. ಮನಸ್ಸಿನಲ್ಲಿ ಸಕಾರಾತ್ಮಕ ಮನೋಭಾವನೆ ಇರಬೇಕು. ಹಾಗೆಯೇ ಏನೇ ಒಂದು ನೋವನ್ನು ಇಟ್ಕೊಳ್ಬೇಡಿ ಮೂಮೆಂಟಲ್ಲಿ, ಈ ಕ್ಷಣದಲ್ಲಿ. ನಿಮ್ಮ ಉತ್ತರ ಬಂದ್ಬಿಟ್ಟು ಎಸ್ ಅಂತ ಬಂದಿದೆ. ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ನೋಡಿ, ಆ ವ್ಯಕ್ತಿ ಅಂದರೆ ಇಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ, ಏನೋ ಒಂದು ಈಗೋ ಪ್ರಾಬ್ಲಮ್ ಇರ್ಬೋದು, ಅಥವಾ ಆ ವ್ಯಕ್ತಿ ಬೇಕಂತ ಇಲ್ಲಿ ಬಿಟ್ಟು ಹೋಗಿಲ್ಲ. ಇಲ್ಲಿ ಒಂದು ಏನೋ ಒಂದು ರೀಸನ್ ಉಂಟು, ಕಾರಣ ಉಂಟು, ಏನೋ ಒಂದು ವಿಷಯ ಆಗಿದೆ. ಮೇಲ್ನೋಟಕ್ಕೆ ಎಲ್ಲನೂ ಸರಿ ಇದ್ದ ಥರ ನಿಮಗೆ ಅನಿಸಿತ್ತು, ಬಟ್ ಅಲ್ಲಿ ಒಂದು ಸಮಸ್ಯೆ ಆಗಿತ್ತು. ಅವರಿಗೆ ನೀವಂದರೆ ತುಂಬ ಇಷ್ಟ. ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ 100% ರಿಟರ್ನ್ ಬಂದೇ ಬರ್ತಾರೆ. ಇಲ್ಲಿ ಸ್ವಲ್ಪ ನೀವು ಅಂದರೆ ಇಲ್ಲಿ ಕೆಲವರ ಮಿಡ್ಲಲ್ಲಿ ಏನಾಗಿದೆ ಅಂದರೆ ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅದನ್ನು ಕನ್ಸಿಡರ್ ಮಾಡಿ. ಅಂದರೆ ಕೆಲವರ ಮಿಡ್ಲಲ್ಲಿ ಇದು ಈಗೋ ಪ್ರಾಬ್ಲಮ್ ಇತ್ತು ಅಥವಾ ಅಂಡರ್ಸ್ಟ್ಯಾಂಡಿಂಗ್ನ ಕೊರತೆ ಇತ್ತು, ಇಲ್ಲಿ ಒಂದು ಕಮ್ಯುನಿಕೇಷನ್ ಕ್ಲಿಯರ್ ಆಗಿ ನಡಿಬೇಕಿತ್ತು. ಖಂಡಿತವಾಗಿಯೂ ಅವ್ರು ನಿಮಗೆ ಮ್ಯಾರೇಜಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಆ ವ್ಯಕ್ತಿಯನ್ನು ಕಾಯ್ಬೋದಾ ಅಂತ ನೀವು ಕೇಳಿದರೆ ಖಂಡಿತವಾಗಿ ನೀವು ಆ ವ್ಯಕ್ತಿಗೋಸ್ಕರ ಕಾಯ್ಬೋದು. 100% ಅವರು ರಿಟರ್ನ್ ಬರ್ತಾರೆ. ನಿಮ್ಮ ಪ್ರೀತಿಯ ಜೀವನ ಸುಧಾರಿಸುತ್ತೆ. ನೀವು ಯಾವ ಥರ ಅಂದರೆ ನೀವು ಅವರಿಗೋಸ್ಕರ ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ಆ ವ್ಯಕ್ತಿ ಬೇಕಂತ ಬಿಟ್ಟು ಹೋಗಿಲ್ಲ. ಹಾಗಾಗಿ 100% ಅವರು ರಿಟರ್ನ್ ಬಂದೇ ಬರ್ತಾರೆ. ತಾಳ್ಮೆಯಿಂದ ಇರಿ. ಕಮ್ಯುನಿಕೇಷನಲ್ಲಿ ನೀವು ಸ್ವಲ್ಪ ಬಂದಾಗ ಜಗಳ ಮಾಡೋದಿರ್ಬೋದು, ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಮಾತನಾಡೋದಿರ್ಬೋದು, ಅಥವಾ ಏನೋ ಒಂಥರ ಜಗಳಕ್ಕೆ ಕಾರಣ ಆಗಬೇಡಿ. ಕೂಲಾಗಿ ಸಿಚುವೇಶನನ್ನು ಅವರು ರಿಟರ್ನ್ ಬಂದಾಗ ಹ್ಯಾಂಡಲ್ ಮಾಡಿ. ಧನ್ಯವಾದಗಳು, ನಿಮಗೆ ಒಳ್ಳೆಯದಾಗಲಿ. ಹಾಗೆಯೇ ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರನ್ನು ನೆನಪಿಸ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ, ಅವ್ರ ಜೊತೆ ಕಳೆದಂಥ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು.
ನೋಡುವ ನಿಮ್ಮ ಅಂದರೆ ಅವರು ರಿಟರ್ನ್ ಬರ್ತಾರಾ ನಿಮ್ಮ ಲೈಫಲ್ಲಿ ಅಂತ ನೋಡುವ. ನಿಮ್ಮ ಉತ್ತರ ಬಂದ್ಬಿಟ್ಟಿಲ್ಲಿ 50-50 ಚಾನ್ಸ್, ಬರಬಹುದು, ಬರದೇನೂ ಇರಬಹುದು. ಅಂದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲಿ ಇಲ್ಲ ಅಷ್ಟಾಗಿ. ಏನಕ್ಕಂದರೆ ಅವರು ಬಂದ್ರೂ ಬರಬಹುದು ಅಥವಾ ಬರದೇನೂ ಇರಬಹುದು. ಆ ವ್ಯಕ್ತಿಗೆ ಇಲ್ಲಿ ಕ್ಲಾರಿಟಿ ಇಲ್ಲ, ಸ್ವಲ್ಪ ರಿಸ್ಕ್ ಉಂಟು ಅವರ ಲೈಫಲ್ಲಿ, ಸಮಸ್ಯೆ ಉಂಟು ಇಲ್ಲಿ. ಅಂದರೆ ಆ ವ್ಯಕ್ತಿಯ ಜೀವನದಲ್ಲಿ ಆತ ಬಯಸಿದ್ದು ಅಥವಾ ಆಕೆ ಬಯಸಿದ್ದು ಇಲ್ಲಿ ತನಕ ಏನೂ ಆಗಿಲ್ಲ. ತುಂಬ ಅಂದರೆ ಆ ವ್ಯಕ್ತಿಯ ಜೀವನದಲ್ಲಿ ತುಂಬ ಅಡೆತಡೆಗಳುಂಟು, ಸಮಸ್ಯೆಗಳುಂಟು. ಹಾಗಾಗಿ ಇಲ್ಲಿ ಕ್ಲಾರಿಟಿ ಇಲ್ಲ ಆ ವ್ಯಕ್ತಿಗೆ. ಬಂದರೆ ತುಂಬ ಸಂತೋಷ. ಆದರೆ ನಿಮ್ಮ ಲೈಫಲ್ಲಿ ಯಾರು ನಿಮಗೆ ನೋವು ಕೊಟ್ಟು ಹೋಗಿದ್ದಾರೆ, ಬ್ರೇಕಪ್ ಮಾಡಿ ಹೋಗಿದ್ದಾರೆ, ಆ ವ್ಯಕ್ತಿ ಬಂದಾಗ ನೀವು ಇಲ್ಲಿ ಸ್ವಲ್ಪ ಕ್ಲಾರಿಟಿ ತಗೊಳ್ಬೇಕಾಗುತ್ತೆ. ಏನಕ್ಕೆ ಕ್ಲಾರಿಟಿ ಅಂದರೆ ಅವರ ಲೈಫಲ್ಲಿ ಸಮಸ್ಯೆಗಳುಂಟು ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಬೇರೆಯವರು ಬೇರೆ ವ್ಯಕ್ತಿ ಇರ್ಬೋದು ಅವ್ರ ಲೈಫಲ್ಲಿ. ಹಂಗಾಗಿ ಒಮ್ಮೆ ಬಂದುಬಿಟ್ಟು ಇನ್ನೊಮ್ಮೆ ಆ ವ್ಯಕ್ತಿ ರಿಟರ್ನ್ ಹೋಗುವಂಥ ಸಾಧ್ಯತೆಗಳುಂಟು. ಪುನೊಮ್ಮೆ ನೀವು ಸಫರ್ ಆಗೋದು ಇಷ್ಟ ಇಲ್ಲ. ಹಾಗಾಗಿ ಕ್ಲಾರಿಟಿ ತಗೊಳ್ಳಿ, ಕರೆಕ್ಟಾಗಿ ಆಲೋಚನೆ ಮಾಡಿ. ಈ ನಿರ್ಧಾರ ನಿಮಗೆ ಬಿಟ್ಟದ್ದು, ಆ ವ್ಯಕ್ತಿಯನ್ನು ಸ್ವೀಕರಿಸಬೇಕಾ ಬೇಡವಾ. ಅಂದರೆ ಆ ವ್ಯಕ್ತಿಯ ಲೈಫಲ್ಲಿ ಆತ ಅಥವಾ ಆಕೆ ಅಂದ್ಕೊಂಡಿದ್ದು ಏನೂ ಆಗಿಲ್ಲ, ತುಂಬ ಸಮಸ್ಯೆಗಳುಂಟು, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಹಾಗಾಗಿ ಇದರ ಬಗ್ಗೆ ನೀವು ಆಲೋಚನೆ ಮಾಡಬೇಕಾಗುತ್ತೆ. ಕರೆಕ್ಟಾಗಿ ಇಲ್ಲಿ ಒಂದು ಕ್ಲಾರಿಫೈ ಮಾಡಿಕೊಂಡು ಡಿಸಿಷನನ್ನು ತಕ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಕ್ವಶನ್ ಕೇಳಿದ್ದೀರಾ, ಕೂಲ್ ಆಗಿರಿ, ಮೆಡಿಟೇಷನ್ ಮಾಡಿ, ಎಲ್ಲನೂ ಒಂದು ಡಿವೈನ್ ಟೈಮಲ್ಲಿ ಸರಿಯಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮೂರನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡಿಕೊಂಡು ಯಾರು ಪ್ರಶ್ನೆ ಕೇಳಿದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರಾ ಇಲ್ವಾ ಅಂತ ನೋಡುವಾಗ ಇಲ್ಲಿ ಆ ವ್ಯಕ್ತಿ ಬರ್ತಾರೆ. ಯಾವಾಗ ಬರ್ತಾರೆ ಅಂದರೆ ಬಂದರೆ ಬೇಗ ಬರ್ಬೋದು, ಇಲ್ಲ ಅಂದರೆ it may takes nearly 9 to 1 year, ಅಷ್ಟು ಬೇಗ ಟೈಮ್. ಏನಕ್ಕೆ ಅಂದರೆ ಸಮಸ್ಯೆಗಳುಂಟಿಲ್ಲಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಟೆನ್ಷನ್ ಉಂಟು ಅವರಿಗೆ. ಕ್ಲಿಯರ್ ಅಂದರೆ ಕೆಲವೊಂದು ಕ್ಲಿಯರ್ ಆಗಿಲ್ಲ ವಿಷಯಗಳು, ಇನ್ನೂ ಏನು ಮಾಡಬೇಕು ಏನು ಮಾಡಬಾರ್ದು ಗೊತ್ತಾಗಲ್ಲ. ಇಲ್ಲಿ ನಿಮ್ಮನ್ನು ಅವರು ಕೆಲವರನ್ನು ಬ್ಲಾಕ್ ಮಾಡಿದ್ದಾರೆ, ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ತುಂಬ ಲಾಂಗ್ ಡಿಸ್ಟೆನ್ಷನಲ್ಲಿದ್ದೀರಾ, ನೋ ಕಮ್ಯುನಿಕೇಷನ್ ಸಿಚುವೇಶನ್. ಅವರು ಬರೋದು ಬಂದರೆ ಬೇಗ ಬರ್ತಾರೆ, ಇಲ್ಲ ಅಂದರೆ ಲೇಟ್ ಆಗುತ್ತೆ, ಡಿಲೇ ಆಗುತ್ತೆ, ಡಿಲೇ ಎನರ್ಜಿ ಕಾಣುತ್ತೆ ಇಲ್ಲಿ. ಬಂದರೆ ಅವರು ಕಮಿಟ್ಮೆಂಟ್ ಕೊಡ್ತಾರೆ, ಈ ರಿಲೇಷನ್ಶಿಪ್ಪು ಕಂಟಿನ್ಯೂ ಆಗುತ್ತೆ. ನೀವಿಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ ಆ ವ್ಯಕ್ತಿಗೋಸ್ಕರ. ಸೊ ನೀವು ಅಷ್ಟು ತುಂಬ ಹತ್ತಿರ ಹತ್ತಿರ ಇದ್ದಂತಹ ರಿಲೇಷನ್ಶಿಪ್ ಅಲ್ಲ ಇದು, ಅಂದರೆ ಲಾಂಗ್ ಡಿಸ್ಟೆನ್ಷನ್ ಇಲ್ಲಿ ಕಾಣ್ತಾ ಉಂಟು. ಹಾಗೆಯೇ ಇಲ್ಲಿ ಒಂದು ರೀತಿಯಲ್ಲಿ ಎನರ್ಜಿ ಲೆವೆಲಲ್ಲಿ ನೋಡಿದಾಗನೂ ಇದು ಬಂದ್ಬಿಟ್ಟು ಇಲ್ಲಿ ಅಷ್ಟು ಕ್ಲಿಯರ್ ಆಗಿಲ್ಲ. ಅಂದರೆ ಅವರು ನಿಮ್ಮ ಜೊತೆ ಇವಾಗ ಕ್ಲಿಯರಾಗಿ ಮಾತನಾಡ್ತಾ ಇಲ್ಲ, ಬ್ಲಾಕ್ ಎನರ್ಜೀಸ್ ಕಾಣ್ತಾ ಉಂಟು. ಹಾಗಾಗಿ ಇಲ್ಲಿ ಕಮ್ಯುನಿಕೇಷನ್ ಕ್ಲಿಯರ್ ಆಗಬೇಕು. ಹಾಗಾಗಿ ಇಲ್ಲಿ ಲೇಟ್ ಎನರ್ಜಿ ಕಾಣ್ತಾ ಉಂಟು. ಬರ್ತಾರೆ, ಕಮಿಟ್ಮೆಂಟ್ ಕೊಡ್ತಾರೆ, ಬಟ್ ಅಂದರೆ ಇಲ್ಲಿ ಅವರ ಜೀವನದಲ್ಲಿ ತುಂಬ ಸಮಸ್ಯೆಗಳುಂಟು, ಯಾವುದು ಕೂಡ ಕ್ಲಿಯರ್ ಆಗಿಲ್ಲ, ಆಗೋ ಥರ ಅನಿಸುತ್ತೆ ಆ ವ್ಯಕ್ತಿಗೆ. ಅದು ಕ್ಲಿಯರ್ ಆಗಬೇಕು ಅಡೆತಡೆಗಳಿದ್ದಾಗ. ಕೆಲವರು ಲೈಫಲ್ಲಿ ಅವರು ಬೇಗ ಬರ್ಬೋದು, ಇನ್ನು ಕೆಲವರ ಲೈಫಲ್ಲಿ ಲೇಟಾಗಿ ಬರ್ಬೋದು. ಡಿಲೇ ಎನರ್ಜಿ ಉಂಟು ಇಲ್ಲಿ. ಟೈಮ್ ಬೇಕು ಆ ವ್ಯಕ್ತಿಗೆ. ನೀವು ಇಲ್ಲಿ ಅರ್ಜೆಂಟ್ ಮಾಡಿದರೆ ಆ ವ್ಯಕ್ತಿ ಅಷ್ಟು ಸುಲಭದಲ್ಲಿ ಬರಲಿಕ್ಕಾಗಲ್ಲ. ಕೆಲವರ ಲೈಫಲ್ಲಿ, ಎಲ್ಲರ ಲೈಫಲ್ಲೆಲ್ಲ, ಕೆಲವರ ಲೈಫಲ್ಲಿ ನಿಮ್ಗೆ ಗೊತ್ತುಂಟು ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಆ ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಅವರ ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಕೆರಿಯರ್ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಇರ್ಬೋದು. ಸೊ ಇದೆಲ್ಲ ಅವರನ್ನು ಕಟ್ಟಿ ಹಾಕ್ತಾ ಉಂಟು. ಅದನ್ನೆಲ್ಲ ಕ್ಲಿಯರ್ ಮಾಡದೆ ಹೇಗೆ ಬರಲಿಕ್ಕೆ ಆಗುತ್ತೆ? ಕಮಿಟ್ಮೆಂಟ್ ಕೊಡಲಿಕ್ಕೆ ಆಗಲ್ಲ. ಮನಸ್ಸಿನಲ್ಲಿ ಖುಷಿ ಇಲ್ಲ ಅವರ ಲೈಫಲ್ಲಿ, ದುಃಖ ಉಂಟು, ನೋವುಂಟು. ಆಲೋಚನೆ ಮಾಡಿ, ಅವರಿಗೋಸ್ಕರ ವೇಟ್ ಮಾಡ್ತೀರಂದರೆ ಮಾಡಿ. ಅವ್ರು ನಿಮ್ಮ ಲೈಫ್ಗೆ ಬೇಕು ಅಂದರೆ ಬರ್ತಾರೆ, ಬಟ್ ಬಂದರೆ ಬೇಗ ಬರ್ತಾರೆ, ಇಲ್ಲಾಂದರೆ ವೇಟ್ ಮಾಡಬೇಕಾಗುತ್ತೆ ನೀವು. ನಿಮಗೆ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ಇದ್ರೂ ಅತಿ ಬೇಗ ಕ್ಲಿಯರ್ ಆಗಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.